ಒಂದ್ಸತಿ ಆಫೀಸ್ ಮುಚ್ಕೊಂಡು ಹೋಗುವಂಥ ಟೈಮು, ಏನು ಸಿನಿಮಾ ನಡೀತಾ ಇಲ್ಲ, ಲಾಕ್ಡೌನ್ ಟೈಮು, ಯಾರು ಏನೂ ಇಲ್ಲ, ಒಂದು ವರ್ಷ ಫುಲ್ ಗ್ಯಾಪು. ಒಬ್ಬ ಮನುಷ್ಯ ಬಂದ, ಮೂವಿ ಹೆಸರು ಮರ್ತಿದ್ದೀನಿ. ಕಂಪ್ಲೀಟ್ಲಿ ಏನೂ ಇಲ್ಲ, income nil, everything is nil, ಯಾವ ಸಿನಿಮಾನೂ ಆಗ್ತಾ ಇಲ್ಲ. ನಮ್ಗೆ ಗೊತ್ತಿರೋರು ಒಂದಿಷ್ಟು ಜನ ಸಿನಿಮಾದವ್ರ ಕಡೆಯಿಂದ ಅದು ಇದು ರೇಷನ್ಸ್ ಎಲ್ಲ ಬರ್ತಾ ಇತ್ತು. ಕಷ್ಟ ಇತ್ತು, ಒಂಥರ ಚೆನ್ನಾಗಿ ನಡೀತಾ ಇತ್ತು, ಬ್ಯಾಲೆನ್ಸ್ ಆಗ್ತಿತ್ತು. ಎಲ್ಲ ಸಿನಿಮಾದವರೇ ಇದ್ದಿದ್ದರಿಂದ ಆ ಕಡೆ ಈ ಕಡೆ ಎಲ್ಲ ಕೂಪನ್ಸ್ ಎಲ್ಲ ಕೊಡ್ತಾ ಇದ್ರು, ಅದ್ರ ಊಟ ತಿಂಡಿ ಬ್ಯಾಲೆನ್ಸ್ ಆಗ್ತಿತ್ತು. ಬಟ್ ರೆಂಟಿಗೆ ಆಗ್ತಿರ್ಲಿಲ್ಲ, ಸರ್ವೇಲೆನ್ಸಿಗೆ ಆಗ್ತಿರ್ಲಿಲ್ಲ. ಅವಾಗ ಒಬ್ಬ ಮನುಷ್ಯ ಸಿನಿಮಾ ಮಾಡ್ತೀನಿ ಅಂತ ಬಂದ. ಸುಭಾಷ್ ಎಷ್ಟು ತಗೋತೀರಾ? ನಾನು ಒಬ್ನೇ, ಗಾಡ್ ಗ್ರೇಸ್, ನಾನು ಒಬ್ನೇ ಇದ್ನೋ ಇಲ್ಲ ಏನೋ ಗೊತ್ತಿಲ್ಲ, ನನ್ನ ಕಾಂಟ್ಯಾಕ್ಟಿಗೆ ಸಿಕ್ಕರು. ಎಷ್ಟು ತಗೋತೀರಾ? ನಾನು ಒಂದು ಪ್ಯಾಕೇಜ್, ಒಂದು ಅಮೌಂಟ್ ಹೇಳಿದೆ. He dropped some 25K, 30, 30,000 ನಾನು ಅಡ್ವಾನ್ಸ್ ಅಂತ ಹಾಕಿದ್ರು. ಅವ್ರು ಕಾಣಿಸ್ಲೇ ಇಲ್ಲ. ಅದಾದ್ಮೇಲೆ ಅದು ಒಂದು ಒಬ್ರು ಬಂದು ಅದು ಏನಕ್ಕೆ ಕೇಳಿದ್ರು, ನಾನೊಂದು ಟೈಟ್ಲ್ ಒಂದು ಮಾಡಿಸ್ಕೊಟ್ಟಿದ್ದೀನಿ ಅವ್ರಿಗೆ. ಟೈಟ್ಲ್ ಒಂದು ಮಾಡಿಸಿ ಹಾಕ್ತೆ, ಓಕೆ ಸಖತ್ತಾಗಿದೆ, ಓಕೆ ಮಾಡೋಣ ಅಂತ ಹೇಳಿದ್ರು. ಅದಾದ್ಮೇಲೆ ಇಲ್ಲಿವರೆಗೂ ಒಂದು 3-4 ಇಯರ್ಸ್ ಆಯ್ತು, ಅವ್ರು ಯಾರು ಅಂತಾನೂ ಗೊತ್ತಿಲ್ಲ, ಅವ್ರ ಕಾಂಟ್ಯಾಕ್ಟ್ ಅಲ್ಲಿ ಅವ್ರ DP ಕೂಡ ಇಲ್ಲ. ನಾನು ಅದೇ ಅನ್ಕೊಂಡೆ, ಅಂದ್ರೆ ಯಾವುದೋ ರೂಪದಲ್ಲಿ ಬಂದು ದೇವರು ಬರ್ತಾನಂತಾರಲ್ಲ, ಆ ಥರ ಮ್ಯಾಜಿಕಲ್ ಇನ್ಸಿಡೆಂಟ್ ಅದು. ಈ ಥರ ಆಗಿದೆ. ಅಡ್ವಾನ್ಸ್ ಹಾಕಿ ಕಾಣಿಸ್ದೇ ಇಲ್ದವ್ರು ತುಂಬಾ ಜನ ಇದ್ದಾರೆ. ಮತ್ತೆ ಸಿಕ್ಕಾಪಟ್ಟೆ ವರ್ಕ್ ಮಾಡಿಸ್ಕೊಂಡವ್ರು.